ನನ್ನ ಜನ್ಮ ಹರಿಯಾಗಿಂದ ಹೊತ್ತ ಹೊಂಟ ಎದ್ದ ಹೋಗಿ ಪ್ಯಾಟೆ ಆಡ್ಬೇಕಂತ ಹೇಳಿ ಹೊರಗೆ ಹೋಗಿನಿ, ಕಾಡ ಕಾಡ ತಿರುಗಾಡಿನಿ, ಅಡವಿ ಅಡವಿ ತಿರುಗಾಡಿನಿ. ಒಂದು ಪ್ರಾಣಿನೂ ಸಿಗ್ಲಿಲ್ಲ, ಒಂದು ಪಕ್ಷಿನೂ ಸಿಗ್ಲಿಲ್ಲ. ಕೌದ್ಗ ಹಿಡಿತನಂತ ಹೇಳಿ ದೊಡ್ಡ ದಿಮಾಕ್ ಮಾಡಿ ಹೆಂಡತಿ ಮುಂದ ನಾ ಒಳ್ಳೆ ದೊಲ್ಚಕ ಮಾಡಿ ಇದನ್ನ ತಗೊಂಡ ಹಾದಿನಿ ಬಲಿ. ಏನ ಮಾಡ್ಲಿ, ಹರಿಯಾಗಿಂದ ಒಂದು ಏನು ಸಿಗ್ಲಿಲ್ಲ. ಇನ್ನ ಹೆಂಡತಿ ಮುಂದೆ ಏನು ಹೇಳಿ ಅದು ಕೊಡ್ಲಿ ಏನ ಬೇಕಾದ ಇನ್ನ ವಟ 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 ಅಂತಾಳ. ಅದಕ್ಕೆ ಹೆಂಗಾರೆ ಮಾಡಿ ಆಕಿನ ಸಮಾಧಾನ ಮಾಡ್ಬೇಕು. ಆಟ ಮಾಡ್ತಾನ ಮನಿದ ಮೊದಲ ಮನಿಗೆ ಹೋಗ್ತಾನ. ಒಂದು ಪ್ರಾಣಿನ ಸಿಗ್ಲಿಲ್ಲ ನನಗ ಒಟ್ಟ.
ನಂದ ಒಂದ ಹನಿಬಾರ ಯಾನ ಎಲ್ಲಾರಿಗ ಒಂದ್ ಗಂಡ ಸಿಕ್ಕತಿ, ನನಗ ಒಂದ್ ಗಂಡ ಸಿಕ್ಕತಿ. ಯಾನ ಮಾಡ್ಲಿ ನನ್ ಹನಿಬಾರ? ಹೊತ್ತ ಉದಯ ಆತಂದ್ರ ಸಂಜೆ ಆಗೋತನ ಪಿಂಜಾರ್ ಹಿಡ್ಕೊಂಡ ಕಾಡಿಗೆ ಹೋತಂದ್ರ ಹೊಳ್ಳೆ ಬರೋದಿಲ್ಲ. ದಿನ ಬ್ಯಾಟಿ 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 ಅನ್ಕೋತ ಹೋಗೇ ಬಿಡ್ತತಿ. ಇನ್ ಯಾವಾಗ ಬರ್ತತಿ ನನ್ ಗಂಡ ಯಾಂಬಲ? ಅಡ್ಗಿ ಮಾಡ ಅಡ್ಗಿ ಮಾಡ ಅಂದ್ರ ಮನೇಲಿ ಏನತ್ತಿ ಅಡ್ಗಿ ಮಾಡಕ್? ಮನೇಲಿ ಒಂದು ಕಾಳಿಲ್ಲ, ಒಂದು ಡಬ್ಬ್ಯಾಗ ಒಂದು ಹಿಟ್ಟಿಲ್ಲ, ಏನ್ ಮಾಡ್ಲಿ? ಬರ್ಲಿ ಇವತ್ತು ಉಪವಾಸ ಕೆಡವೇ ಬಿಡ್ತಾನಿ, ಗೊತ್ತಾಗ್ಲಿ ಅವಂಗು. ಪಿಂಜಾರ್ ಹಿಡ್ಕೊಂಡು ಓಡೋದು, ಪಿಂಜಾರ್ ಹಿಡ್ಕೊಂಡು ಓಡೋದು, ಅವಂಗೂ ಅನುಭವ ಆಗ್ಲಿ. ಮಾಡ ಮಾಡ ಅಂದ್ರ ಏನ್ ಮಾಡ್ಬೇಕ ಮನಿಯಾಗ ನಾನು?
ತಿರುಗಿ ತಿರುಗಿ ಸಾಕಾಗಿ ಹೋತು, ಬ್ಯಾಸರ ಬತ್ತು. ಏನ ಮಾಡಕತ್ತೈತಿ ನನ್ನ ಹೆಂಡತಿ? ಸುಂದ್ರಿ, ಏ ಸುಂದ್ರಿ, ಒಳಗ ಏನ ಮಾಡಕತ್ತಿ? ಹೊರಗ ಬಾ.
ಏನ ಮಾಡ್ಲಿ ನಾನು? ಹರಿಯಾಗ ಹೋಗಿ ಈಗ ಬಂದಿದಿ, ಪಿಂಜಾರ ಹಿಡ್ಕೊಂಡ ಹೋಗಿದ್ದಿ ಬಂದಿದಿ. ನನಗೂ ಬ್ಯಾಸರ ಬಂದೈತಿ ಮನಿಯಾಗ ಮಾಡಾಕ ಏನು ಮನೆಯಲ್ಲಿ ಕಾಳು ಕಡಿ ಏನು ಇಲ್ಲ. ನಾನು ಏನ ಮಾಡ್ಬೇಕ? ಅದಕ್ಕ ಸುಮ್ನ ಕುಂತ ಬಿಟ್ಟಿನಿ ನಾನು.
ಅಲ್ಲ ಇವಳ ವಾದ ಹಾಕತಾಳ ನೋಡ, ಗಂಡಗ ಹೆಂಗ ಮಾತಾಡ್ಬೇಕು ಅನ್ನೋದು ಕಬ್ರ ಐತೆ ನಮ್ಮ ಇಮ್ಯಾಗ. ಹರವತ್ತ ಹೊತ್ತ ಹೊಟ್ಟ ಕಾಡಿಗೆ ಭಾಜ್ನಿ ಅಂದ್ರೆ ಈಗ ಬಂದನ. ತಿರುಗಾಡಿ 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 ಒಂದು ಪಕ್ಷಿ ಸಿಗ್ಲಿಲ್ಲ, ಒಂದು ಪ್ರಾಣಿ ಸಿಗ್ಲಿಲ್ಲ. ನನಗ ಬೇಸರ ಬಂದೈತಿ. ಊಟಕ್ಕೆ ಯಾನ ಮಾಡ ಅಂದ್ರೆ ಯಾನ ಮಾಡಿಲ್ಲ ತಾಳ. ನೋಡ ನಿನ್ನ ಬಡ್ದ ಬಿಡ್ತಾನ ಮತ್ತ ಊಟಕ್ಕೆ ಮಾಡಿಲ್ಲ ಅಂದ್ರ ಬಿಡುದಿಲ್ಲ ಮತ್ತ. ಮೊದಲೇ ನನಗ ಸಿಟ್ಟ ಬಂದೈತಿ, ಹೇಳತ್ತೇನೆ ನಿನಗ.
ಯಾನ ಮಾಡ್ತಾರ ನಿನ್ ತಲಿ? ಬಡಿತೇನೆ ಬಡಿತೇನೆ ಅಂದ್ರ ಬಡಿ, ಹೆಂಗ ಬಡಿತೀನಿ ನೋಡ್ತೀನಿ. ನಾನ ಬಡಿತೀನಿ ಬಡಿತೀನಿ, ನನಗೂ ಕೈ ಅದ ಬಡಿಯಾಕ. ನಿನ್ನಕ್ಕಿಂತ ಮೊದಲು ನಾನು ಬಡಿತೀನಿ.
ಅಲ್ಲ ಇವಳ ಮೈಮ್ಯಾಗ ಬರ್ತೈತಿ ಹೆಂಗಸ? ಏನ ಬೆರ್ಕೆ ಐತಿ ಇದು ಹೆಂಗಸ?
ಹಾ,
ಗಂಡನು ಕಬ್ರ ಐತೆ ನಿನಗ, ಮೈಮ್ಯಾಗ ಬರ್ತಿಲ್ಲ ಒಟ್ಟ.
ನಾನು ಬೆರ್ಕೆ ಆಗಬೇಕಲ್ಲ.
ಅಲ್ಲ ಇವಳ ಒಟ್ಟ ಅಡಿಗೆ ಮಾಡಿಲ್ಲ ಅಂದ್ರೆ ನಾನು ನಿನ್ನ ಬಿಡುದಿಲ್ಲ ನೋಡ ಮತ್ತ ಹೇಳ್ತಾನ.
ನಾ ಮಾಡಿ ಇಲ್ಲ ಅಡಿಗೆ, ಮನೇಲಿ ಏನೂ ಇಲ್ಲ, ಏನ್ ಮಾಡ್ಬೇಕು ಅಡಿಗೆ ನಿನಗ?
ಏ ನಿನ್ನ ಬರ್ದ ಮನಿಯಿಂದ ಹೊರಗ ಹಾಕತ್ತನ ಮತ್ತ, ನಾನು ಬಿಡುದಿಲ್ಲ. ಯಾನ ಹಚ್ಚಿದಿ ಇದನ್ನ ಆಟ? ಒಂದು ಅಡಿಗೆ ಮಾಡಂದ್ರೆ ಮಾಡಿಲ್ಲ ಅಂತಿ ನೋಡು. ನನಗ ಏನ ಹೇಳಬೇಡ, ಮೊದಲ ಬ್ಯಾಸರ ಬಂದೈತಿ. ಒಂದು ಪಕ್ಷಿ ಸಿಕ್ಕಿಲ್ಲ, ಒಂದು ಪ್ರಾಣಿ ಸಿಕ್ಕಿಲ್ಲ ನನಗ. ಇಂದ ಯಾನ ಮಾಡ್ತೀನಿ ನನಗ ಗೊತ್ತಿಲ್ಲ. ಊಟಕ್ಕೆ ನನಗ ಬೇಕು ಈಗ.
ಊಟಕ್ಕ ಬೇಕಂದ್ರ ನಿನಗ ಏನ ಬೇಕು ತಂದು ಕೊಡು ಅಂದ್ರ ಮಾಡ್ತೀನಿ ನಾನು.
ಯಾನ ತಂದೆ ಕೊಡ್ತಾರ ಇಂದ ನೀ ಅದನ್ನ ಇದನ್ನ ಮಾಡೋದ ಬೇಡ, ನಾ ಹೇಳ್ದಂಗ ಮಾಡ. ನನಗ ಇಂದ ಹೋಳಿಗೆ ತಿನ್ನಂಗಾಗೈತಿ.
ಹೋಳ್ಗೆ ಬೇಕತ್ತ ಹೋಳ್ಗಿ, ಖಾರನೂ ಇಲ್ಲ, ಉಪ್ಪಾನು ಇಲ್ಲ, ಹಿಟ್ಟು ಇಲ್ಲ, ಏನೂ ಇಲ್ಲ. ನೀನು ತಂದು ಕೊಟ್ರ ಮಾತ್ರ ಮಾಡಿ ಹಾಕ್ತೀನಿ, ಇಲ್ಲ ತಂದ್ರ ಮಾಡಿ ಹಾಕಲ್ಲ ನಾನು.
ಆ ನನಗ ಬಾದ ಹಾಕತಿ ಮನ್ಯಾಗ ಯಾನ ಇಲ್ಲ ಅಂದ್ರ ಯಾನ
ಹಾ, ವಾದ ಹಾಕಾಕ ಏನು ಇಲ್ಲ, ಏನ್ ಮಾಡ್ಬೇಕು ನಾನು?
ಯಾನ ಬೇಕಾಗೈತಿ ನಿನಗ?
ಏನ್ ಸಂತಿ ಬೇಕಲ್ಲ, ಸಂತಿ ತಂದು ಕೊಟ್ರ ಮಾಡಿ ಹಾಕ್ತೀನಿ ನಾನು.
ಏ ಸುಂದ್ರಿ, ನೀ ಅಂಜಬೇಡ, ನೀ ಪಿಶಿ ತಗೊಂಡ ಬಾ. ನಿನಗ ಎಟ್ಟ ಸಂತಿ ಬೇಕೋ ಅಟ್ಟ ಸಂತಿ ತಂದ ಕೊಡ್ತಾನ.
ಅನ್ನ ತಂದ ಮ್ಯಾಗರ ಮಾಡ್ತಿಲ್ಲ ಹೋಳಿಗಿ.
ತಂದ ಕೊಡ್ತೇನೆ, ತಗೊಂಡ ಬಾ ಸಂತಿ, ಆಮೇಲೆ ಮಾಡ್ತೀನಿ. ಇದೀಯ ಸೂರ ನೀನು.
ಹೆಂಗ ನಿತ್ತಾಳ ನೋಡ ಸುಂದ್ರಿ, ಹೋಗಲ್ಲ ಲಗುನ ಹೋಗಿ ಬಿಸಿ ತಗೊಂಡ ಬಾ. ಅವಸರಲೆ ಹೋಗಿ ಸಂತಿ ತರ್ತಾನ, ತಂದ ಮ್ಯಾಗ ಐತಿ ನಿನಗ.
ತರ್ತೇನಿ ಶುದ್ಧ ಸುಕುಮಾರ ನೀನು, ತಂದ ಕೊಡ್ತೀನಿ ನಿನಗ. ಚೀಲ ತಂದ ಕೊಡ್ತೀನಿ, ಎಣ್ಣೆ, ಉಪ್ಪ, ಖಾರ, ಹಿಟ್ಟ, ಬೇಳಿ ಎಲ್ಲಾ ತರ್ಬೇಕ ನೀನು. ನೀ ಅದ್ರಲ್ಲಿ ಒಂದು ಕಡಿಮೆ ಇದ್ರ ನಾನು ಏನು ಮಾಡಲ್ಲ.
ಏ ಹೋಗ ಹೋಗು, ತಗೊಂಡ ಬಾ ಮೊದಲ, ತರ್ತನ ನೋಡ, ಆಮ್ಯಾಗ ಹೇಳ.
ತಗೊಂಡ ಬರ್ತೀನಿ.
ಹಾ ತಗೊಂಡ ಬಾ. ಸಂತಿ ಸಂತಿ ಅತ್ತಲ್ಲ, ಏನ ಸಂತಿ ತರದ ಗೊತ್ತಿಲ್ಲ ನನಗ. ನಾನು ಇಂದ ಪಿಸಿ ತುಂಬಿಕೊಂಡ ಬರ್ತಾನ, ಸಂತಿ ತಗೊಂಬರ ಮೊದಲ ನೋಡತಾನ ನಿನಗ. ಇಂದ ಹೋಳಿಗೆ ತಿಂದ ಬಿಡವನ, ಏನ ಬೇಕಾದ ಆಗಲಿ.
ಚೀಲ ತುಂಬಿ ಸಂತೆ ಬರ್ಬೇಕ, ತಗೊಂಡ ಬಾ ಹೋಗ.
ತರ್ತನಲ್ಲ, ತಂದ ಮ್ಯಾಗ ಐತಿ ನಿನ್ನ. ಮಾಡಲಿಲ್ಲ ಅಂದ್ರೆ ನಿನ್ನ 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 ಬಡದ ನಿನ್ನ ನಿನ್ನ ನೀ ಹಣನ ಹಾಕತಾನ ನಿನ್ನ.
ತಂದ ಮೇಲೆ ಮಾತಾಡ ನೀನು.
ತರ್ತಾನೆ ಹೇಳ್ತಾನೆ ನಿನಗ, ಸಂತಿ ತರ್ತಾನ, ಆಮ್ಯಾಗ ಹೇಳ್ತಾನೆ ನಿನಗ.
ಇವನು ತಾಕ 1 ರೂಪಾಯಿ ಇಲ್ಲ, ಸಂತಿ ಮಾಡ್ಕೊಂಡ್ ಬರ್ತಂತ. ಸಂತಿ ಏನ ತರ್ತಾನ ನೋಡತೇನ್ ನಾನು. ದಿನ ಹೊತ್ತ ಹೋದೆ ಆದ್ರ ಕಾಡಿಗೆ ಹೋದಂದ್ರ ಸಂಜೆ ಮಾಡಿ ಬರ್ತಾನ. ಏನ ತರ್ತಾನ ತಂದ ಬಳಕ ಮಾತಾಡ್ಲಿ ನನಗ. ಹೋಳ್ಗೆ ತಿಂತ ಹೋಳ್ಗೆ ಹೋಳ್ಗೆ ತಿನ್ನೋ ಮಾರಿ ನೋಡು.
ಯಾನ ನನ್ನ ನಸಿಬ ಯಾರಿಗೂ ಬರ್ಬಾರ್ದ ನನ್ನ ಪರಿಸ್ಥಿತಿ. ಹ್ಯಾಂತಿ ಮುಂದೆ ದೊಡ್ಡ ದಿಮಾಕ ಮಾಡಿ ಅದನ್ನ ತರ್ತಾನ ಇದನ್ನ ತರ್ತಾನ ಅಂತ ಹೇಳಿ ಕಿಶಾಗ 1 ರೂಪಾಯಿ ಇಲ್ಲ. ಹೆಂಗ ಮಾಡ್ಲು ಯಪ್ಪ, ಇನ್ನು ಹೆಂಗ ತರ್ಲಿ? ನಾನು ಬ್ಯಾಳಿ ತರಲಿಲ್ಲ, ಬೆಲ್ಲ ತರಲಿಲ್ಲ ಅಂದ್ರೆ ಆಕಿ ಹೋಳಿಗೆನ ಮಾಡುದಿಲ್ಲ. ನನಗರೆ ಬಹಳ ಆಸೆ ಆಗೈತಿ ಹೋಳಿಗೆ ತಿನ್ಬೇಕಂತೇಳಿ. ಹೆಂಗಾರ ಮಾಡಿ ಏನಾರ ಮಾಡಿ ನಾ ತರಕ ಬೇಕು ಸಾಮಾನ. ಮೊದಲು ಕಿರಾಣಿ ಅಂಗಡಿ ಶೆಟ್ರ ಹತ್ತಕ ಹೋಗ್ತೀನಿ, ಅಟ್ಟ ಮಾಡ್ತೀನಿ. ಹೋಳಿಗೆ ತಿನ್ನಂಗ ಆಗೈತಿ ನಿನಗ. ಹೋಗ್ತೀನಿ ಹೋಗ್ತೀನಿ, ನಾ ಅಟ್ಟ ಮಾಡ್ತೀನಿ.
ತಾಯಿ ಮಹಾಲಕ್ಷ್ಮಿ, ಎಲ್ಲ ವ್ಯಾಪಾರ ಇವತ್ತೆಲ್ಲ 10ರಿಂದ 15 ಸಾವಿರ ರೂಪಾಯಿ ವ್ಯಾಪಾರ ಮಾಡಂಗ್ ಮಾಡುವ. ಎಷ್ಟು ಅಂದ್ರೆ ನೀನು ಈ ಒಟ್ಟು ಪೂರ ಓದಿ ಕಡೆ ನಿನಗ ಹಚ್ಚೋಕನ. ರೊಕ್ಕ ಎಷ್ಟು ಕೊಡ್ತೀಯ ಅಷ್ಟು ನಾನು ನಿನ್ನ ಭಕ್ತಿನೂ ಕೊಡ್ತೇನೆ ತಾಯಿ. ಜಗದಂಬೆ ಕಾಪಾಡುವ ತಾಯಿ ಜಗದೀಶ್ವರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಲಕ್ಷ್ಮೀ ತಾಯಿ, ಓಂ ಲಕ್ಷ್ಮೀ ತಾಯಿ, ಓಂ ಮಹಾಲಕ್ಷ್ಮಿ ಜಗದಂಬೆ. ಇದು ಹಂಗ ತಾಯಿ, ನನಗೆ ಎಷ್ಟು ವ್ಯಾಪಾರ ಮಾಡ್ತೀಯ ಅಷ್ಟು ಭಕ್ತಿನೂ ಕೊಡ್ತಾನೆ. ರಾತ್ರಿ ಬೆಳ ಬಾತಾನೆ ನಿನ್ನ ಮುಂದೆ ಹಚ್ಚೋಕನ್ ಕರೆ, ನನಗೆ ವ್ಯಾಪಾರ ಮಾಡಕ್ ಸುಕ್ ಇವತ್ತು.
ಶಿವ ಶಿವ, ಯಾವ ಗಿರಾಕಿನ ಬರವಲ್ಲು ಒಂದು.
ಹಾ, ಹಂಗಿದ್ರು ಅಂಗಡಿಗೆ ಬನ್ನಿ ಸಾವ್ಕಾರ ಹತ್ತಾಕ ಹೆಂಗಾರ ಮಾಡಿ ಏನಾರ ಮಾಡಿ ಸಾಮಾನು ಒಯ್ಬೇಕು. ಮೊದ್ಲು ಕಿಶಾಗ 1 ರೂಪಾಯಿ ಇಲ್ಲ, ರೊಕ್ಕ ಭಾಳ ಅದಾವತ್ತ ಹೇಳಿ ನಾನು ಹೆಂಡತಿ ಮುಂದೆ ಭಾಳ ದಿಮಾಕ್ಲಿ ಹೇಳಿದನು. ಏನಾರ ಮಾಡಿ ಒಟ್ಟ ಇಂದ ಹೋಳಿಗೆ ಸಾಮಾನು ಒಯ್ಯಬೇಕು, ಹೋದ ಹೋಳಿಗೆ ತಿನ್ನಕಬೇಕು. ಏನ್ ಮಾಡ್ತಾನೆ ಆಮೇಲೆ ಸಾವ್ಕಾರ ಕೊಡ್ತಾನೋ ಇಲ್ಲೋ, ಏನ್ ಮಾಡ್ತಾನೆ ನೋಡೋನು. ಸಾವ್ಕಾರ್ ನಮಸ್ಕಾರ.
ಹಾ ಬಾಬಾ ಬಾ ಶಂಕರ ಬಾಬಾ.
ಸಾವ್ಕಾರ ನಮಸ್ಕಾರ. ಸಾವ್ಕಾರ ಒಂದ್ ಜರ ಸಾಮಾನು ಬೇಕಾಗಿತ್ತು, ಅದಕ್ಕ ಬಂದಿನಿ ಅಂಗಡಿಗೆ.
ಏನೇನ್ ಕೊಲ್ಲಿ ಶಂಕರ?
ನೋಡಿ ಸಾವ್ಕಾರ, ನನಗ ಬಾಳ ಸಾಮಾನು ಬೇಕು. ನಿನ್ನ ಅಂಗಡಿಯಾಗ ನೋಡಿದ್ರೆ ಸಾಮಾನ ಕಾಣವಲ್ಲು, ಎಲ್ಲ ಖಾಲಿ ಖಾಲಿ ಕಾಣಕತ್ತಾವ ಕಪಾಟ.
ಏನ್ ಬೇಕು ಕೇಳ ಶಂಕರ, ಏನ ತುಂಬೈತಿ ನಿನಗ ಮಾಲ್? ಏನ್ ಬೇಕು, ಯಾವ ಮಾಲ್ ಬೇಕು ಹೇಳ.
ಸಾವ್ಕಾರ, ನಮ್ಮ ಮನ್ಯಾಗ ಹೋಳಿಗೆ ಮಾಡೋರ್ದೀವಿ ನಾವು.
ಹೋ ಹೋ ಹಾ.
ನನಗ ಬಾಳ ಸಾಮಾನು ಬೇಕ.
ಹಾ.
ಒಂದ್ 10 ಕಿಲೋ ಹಿಟ್ಟು ಬೇಕ, 10 ಕಿಲೋ ಎಣ್ಣೆ ಬೇಕ, ಎಲ್ಲ 10-10 ಕಿಲೋ ಸಾಮಾನು ಬೇಕ ನನಗ.
ಹಾ. ಹಾ. ಹಾ.
ಮತ್ತ ನಿಮ್ಮ ಅಂಗಡಿಯಾಗ ಐತನ ಇಲ್ಲ ನೋಡ್ರಿ, ಇಲ್ಲಂದ್ರ ನಾ ಬ್ಯಾರೆ ಅಂಗಡಿಗೆ ಹೋಗ್ತಾನ.
ಏ ಎಲ್ಲ ನಿನಗೆ ಏನ್ ಬೇಕು ಎಲ್ಲ ಲಿಸ್ಟ್ ಹೇಳು, ಬರ್ಕೋತನು. ನಿನಗೆ ಎಲ್ಲಾ ಲಿಸ್ಟ್ ಕೊಡ್ತಾನ. ನಿನಗೆ ಏನೇನ್ ಬೇಕು ಒಂದ್ ಲಿಸ್ಟ್ ಹೇಳ ಮೊದಲು.
ನೋಡ ಸಾವ್ಕಾರ, ಮತ್ತ ತುಟ್ಟಿ ಹಿಡಿದು ಕೊಟ್ಟೆ ಮತ್ತ.
ಎಲ್ಲ ಈ ಊರಾನ್ಕಿಂತ ಎಲ್ಲ ಸಹಿ ನಿನಗೆ 2 ರೂಪಾಯಿ ಸಹಿನ ಕೊಡ್ತಾನ. ಆ ಹೇಳಿ ಏನೇನ್ ಬೇಕು ಬಡ ಬಡ.
ಸಾವ್ಕಾರ, ನನಗೆ ಎಲ್ಲ 10-10 ಕಿಲೋ ಬೇಕು ನನಗೆ.
ಆ ಹೇಳಿ ಶಂಕರ್, ಏನೇನ್ ಕೊಡ್ಲಿ ಹೇಳಿ, ಬಡ ಬಡ ಹೇಳ.
10 ಕಿಲೋ ಗೋಧಿ.
ರೊಕ್ಕದಾಲ್ ಮತ್ತ ಬಾಣಿಗೆ ನಿಂದ ಐತಿ ಮೊದಲು ಮತ್ತ.
ಏ ಸಾವ್ಕಾರ, ಒಟ್ಟ ಚಿಂತೆ ಮಾಡ್ಬೇಡ ಸಾವ್ಕಾರ, ರೊಕ್ಕ ಫುಲ್ ಕಿಸೆ ತುಂಬೈತಿ, ಒಟ್ಟ ಅಂಜಬೇಡ ನೀ ರೊಕ್ಕಿಗೆ.
ತಂದೆ ಎಲ್ಲ ರೊಕ್ಕ ಮತ್ತ ಬಾಣಿಗೆ ನಿಂದ ಐತಿ ಮತ್ ಮೊದ್ಲ.
ಒಟ್ಟ ಸಾವ್ಕಾರ ರೊಕ್ಕ ಕೊಟ್ಟ ಒಯ್ತಾನ ಸಾಮಾನ. 10 ಕಿಲೋ ಹಿಟ್ಟು ಬೇಕು ಗೋಧಿದ,
ಮಾಡ್ಕೊಂಡು 10 ಕಿಲೋ ಹಿಟ್ಟು ಮತ್ತ.
10 ಕಿಲೋ ಬೆಲ್ಲ, 10 ಕಿಲೋ ಎಣ್ಣೆ.
10 ಕಿಲೋ ಬೆಲ್ಲ, 10 ಕಿಲೋ ಎಣ್ಣೆ.
ಮತ್ತ ಹೇಳ್ತೇನೆ, ಹೋಳಿಗೆಗೆ ಬೇಕಾದ್ರೆ ಎಲ್ಲಾ ಮಸಾಲೆ ಸಾಮಾನು ಬೇಕ ನನಗೆ.
ಹಾ ಎಲ್ಲಾ ಕೊಡ್ತನ, ಎಲ್ಲಾ ಕೊಡ್ತನು.
ನೋಡು ಸಾವ್ಕಾರ, ಮತ್ತ ನೀವು ವಿಚಾರ ಮಾಡಬೇಡ ರೊಕ್ಕಕ್ಕ, ಚಲೋ ಸಾಮಾನು ಕೊಡ್ಬೇಕು ನೋಡು.
ಒಳ್ಳೆ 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 ಎಲ್ಲಾ ಕೊಡ್ತೀನಿ ಅಪ್ಪ ನೀ.
ಬ್ಯಾಳಿ, ಆ ಬ್ಯಾಳಿ ಒಂದು ಕುಚ್ಚಲೋ ಅಂತದ್ ಕೊಡು.
ಎಲ್ಲ ಚಲೋನು ಕೊಡ್ತೀನಿ. ಇತ್ತು ಮನಗಂಡ ಈ ಬೆಲ್ಲ ಕರಿ ಇರಿ ಬೈತಾವು, ಒಂದೊಂದು ರವದಾಗರಿ ಹುಳ ಆಗ್ಯಾವು, ಬ್ಯಾಳೆ ಬೂಸ್ರು ಒಣಗಾತವು. ಮನಗಂಡ ದೊಡ್ಡ ಬಕ್ರ ಸಿಕ್ಕೈತಿ ಹಂಗಾರು. ಬಡ ಬಡ ಹೆಂಗ ರೊಕ್ಕನ ಫುಲ್ ತಂದನತ್ತದಾನು. ಬಡ ಬಡ ಹೈಕ್ ಕಟ್ಟಿ ಅದನ್ನ ಇದನ್ನ ಇದನ್ನ ಒಟ್ಟು ಎಲ್ಲ ಇಳ್ದದ್ ನಾನು ಅಂಗಡಿಯ ಮಾಲ್ ಕುಲ್ಲ ಮಾಡ್ಕೊಂಡು ಲಾಭ ಮಾಡ್ಕೊಂಡು ಇವತ್ತು ಒಟ್ಟು ವ್ಯಾಪಾರ ಫುಲ್ ಮಾಡ್ಕೊಂಡ್ ಕಳಿಸ್ಬಿಡ್ ನಾವು ಒಟ್ಟ.
ಯಾಕ ಸಾವ್ಕಾರ ಮಾಡಕತ್ತೀರಿ ಒಬ್ರ?
ಏನಿಲ್ಲ ಶಂಕರ್, ಎಲ್ಲ ಎಟ್ಟೆಟ್ ಕಟ್ಲಿ ಅಂತ ಹೇಳ್ಸಿಂದ ಎಲ್ಲ ಲೆಕ್ಕ ಮಾಡತ್ತೀನಿ. ಇನ್ನು ಬಡ ಬಡ ಕಟ್ಟಿ ಕೊಡ್ತಾನ ಒಯ್ತಿ ಒಟ್ಟು.
ನೋಡ ಸಾವ್ಕಾರ, ಮೊದಲ ನನಗ ತೋರ್ಸು ಬೆಲ್ಲ ಎಂತದೈತಿ ನೋಡೋನು.
ಹಾ. ಏ ಬೆಲ್ಲ ಏಕ್ ನಂಬರ್ ಐತಿ, ಅಗದಿ ಒಂದ್ ನಂಬರ್ ಶಂಕರ.
ಹಾ, ಮತ್ತ ಬೆಲ್ಲ ಹಂಗ ತಿಂದ್ರ ಹಂಗ ಸಕ್ಕರೆ ತಿಂದಂಗ ಆಗ್ಬೇಕು.
ನೋಡ್ ಶಂಕರ್, ಈ ನಮನಿ ಬೆಲ್ಲ ಐತಿ ಕೆಪಾಗ.
ಹಾ, ಇರ್ಲಿ ಇರ್ಲಿ ಸಾವ್ಕಾರ, ವಿಶ್ವಾಸ ಐತಿ ನನಗ.
ಹಾ.
ಹಾ, ಚಲೋ ಐತಿಲ್ಲ ಬೆಲ್ಲ?
ಏ ಏಕ್ ನಂಬರ್ ಅಗದಿ. ನೋಡ್ ನೀ ಹೋಗಿ ಹೋಳಿಗೆ ಮಾಡಿ ನೋಡಿ, ನೀವು ಹೊಳ್ಳಿ ಇನ್ನೂ ನಾಳೆ ಮತ್ ನನ್ನಲ್ಲಿ ಬಂದು ಹೋಯ್ತೀನಿ ಬೆಲ್ಲ.
ನೋಡ ಸಾವ್ಕಾರ, ಎಲ್ಲಾ ಸಾಮಾನು ಒಯ್ತಿರ್ ಕರೆ ಒಂದ್ ಕರಾರ,
ಮತ್ತೇನ್ ಕರಾರ್ ಶಂಕರ?
ಅಡಿಗೆ ಮಾಡವ ನಾ ಅಲ್ಲ, ನನ್ನ ಹೆಂಡತಿ ಮಾಡ್ತೈತಿ ಅಡಿಗೆ.
ಹಾ ಹಾ
ಅದಕ್ಕೆ ಮೊದಲ ಒಂದು ತೊಡೆ ತೊಡೆ ನನಗ ಶಾಂಪಲ್ ಕೊಡು, ಅದನ್ನ ಓದ ತೋರ್ಸ್ಕೊಂಡು ಬಂದ ನನ್ನ ಹೆಂಡತಿ ಪಾಸ್ ಮಾಡಿಲ್ಲ ಅಂದ್ರೆ ಎಲ್ಲ ಒಯ್ತನ ನಾ.
ಹಾ. ತೋಡ ತೋಡಿ ಮತ್ ನೀ ನಾ ಆಮೇಲೆ ಬಂದ್ ಒಯ್ಲಿಕ್ಕಂದ್ರ ಏನ್ ಮಾಡೋದು ಶಂಕರ ಅವಾಗ?
ಯಾನ ಸಾವ್ಕಾರ ನನ್ನ ಮ್ಯಾಗ ವಿಶ್ವಾಸ ಇಲ್ಲ, ಇದ ಊರನ ಮನುಷ್ಯ ಅದನ್ನ.
ಹಾ ಇತ್ತು ಹಂಗಾರೆ ಬೆಲ್ಲ ಐತಿ. ಹಾ ತಗೋ, ಎಲ್ಲಾ ತರ ಶಾಂಪಲ್ ಅದಾವು.
ಹಾ ಸಾವ್ಕಾರ, ಮತ್ತೆ ಹಿಟ್ಟು ಎಲ್ಲೈತಿ ಸಾವ್ಕಾರ?
ಹಿಟ್ಟ ಕ್ವಾಟ್ನಿ ಎಣ್ಣಿ 1 ಕಿಲೋ ಕೊಟ್ಟನ, ನೀ 10 ಕಿಲೋ ಬರ್ಸಿ.
ಹಾ ಸಾವ್ಕಾರ.
ಶಾಂಪಲ್ 1 ಕಿಲೋ ಕೊಟ್ಟನ ಈಗ.
ರೊಕ್ಕದ ಒಟ್ಟ ಕಾಳಜಿ ಮಾಡ್ಬೇಡ
ನೋಡ ಮತ್ತ ಅಲ್ಲೇ ಕೂತ್ ಕೂತಿ ನಾ ಎಲ್ಲ ಉಳಿದೆಲ್ಲ ಕಟ್ಟೋದು ಇಡ್ತೀನಿ ಬರೋಟ್ಗೆ.
ಸಾವ್ಕಾರ. ಇದ್ರ ಎಲ್ಲ ಶಾಂಪಲ್ ಎಲ್ಲ ಅದಾವ್ರಲ್ಲ, ಯಾನು ಕಮ್ಮಿ ಇಲ್ಲ.
ಹಾ, ಎಲ್ಲ ಅದಾವ, ಜಲ್ದಿ ಬಾ ನೀ. ಏನು ಕಮ್ಮಿ ಇಲ್ಲ, ಎಲ್ಲ ನಾ ಉಳ್ದದ್ ಕಟ್ಟಿರ್ತನು, ಜಲ್ದಿ ಬಂದ್ ಹೋದ್ ಬಿಟ್ ನೀ ಉಳ್ಕೋದು.
ಹಿಂಗ ಹೋಗಿ ಹಿಂಗ ಬರ್ತೀನಿ ನೋಡ ಸಾವ್ಕಾರ.
ಹಾ, ಜಲ್ದಿ ಬಾ ಜಲ್ದಿ.
ನಾನು ಬಾಳ ಬೆರ್ಕಿ ಕಿರಾಣಿ ಅಂಗಡಿ ಶೆಟ್ಟಗ ಯಾನಾರೇ ಒಂದ ಹೇಳಿ ಹೇಳಿ ಹಂಗಾರೆ ಮಾಡಿ ಮಂಟ ಹಾಕಿ ಸಾಮಾನ ತಗೊಂಡ ಬನ್ನಿ ಶಾಂಪಲ್ ಅಂತ ಹೇಳಿ ಇದ್ರಾಗ ಹೋಳಿಗೆ ಆಕತಿ. ಇಂದ ನನ್ನ ಆಸೆ ಎಲ್ಲಾ ಕೈಗೂಡ್ತೈತಿ. ಮತ್ತ ನನ್ನ ಅಂದ್ರೆ ಏನ ತಿಳ್ಕೊಂಡಳ ಈಕಿ, ಸಾಮಾನ ತಗೊಳಬ ಸಾಮಾನ ತಗೊಳಬ, ನನ್ನ ಕೈಲಿ ಆಗುದಿಲ್ಲ ಅಂತ ತಿಳ್ಕೊಂಡೆ ಏನ. ನೋಡ ತಗೊಂಡ ತಂದನ ತಗೋ.
ಏನ ತಂದಿ ಸಾಮಾನ್? ನಿನ್ನ ಹತ್ರ ರೊಕ್ಕ ಇಲ್ಲ.
ಏನ ಬೇಕಾಗಿತ್ತ ನಿನಗ?
ಏನ ಐತಿ ನೋಡತಾನಿ ಅಂತ ನಿನಗ ಹೇಳತಾನಿ.
ಏ ಸುಮ್ಮನ ಕಾಡ ಬೇಡ ಸುಂದ್ರಿ. ಹೋಳಿಗೆಗೆ ಬೇಕಾದ ಬೆಲ್ಲ ತಂದನ, ಬ್ಯಾಳಿ ತಂದನ, ಎಣ್ಣೆ ತಂದನ, ಉಪ್ಪ ಖಾರ ಎಲ್ಲ ತಂದನ ಸಂತಿ.
ಹೋಳಿಗೆ ಒಂದ ಕಡಿಮೆ ಇದ್ರ ನಾನು ಮಾಡಲ್ಲ ಹೋಳಿಗೆ.
ಏ ನಾನು ಸಾದ ಇಲ್ಲ, ಅಲ್ಲಿ ಕಿರಾಣಿ ಅಂಗಡಿ ಸೆಟ್ಗ ಮಂಟ ಹಾಕಿ ತಗೊಂಡ ಬಂದನ ನಾನು.
ಏನ ಮಂಟ ಹಾಕಿದ್ದಿ?
ಹಾ, ನನ್ನ ಕಲಾ ನಿನಗ ಗೊತ್ತಿಲ್ಲ. ಅವಾಗ ನಾನು ಹೋಗಿ ಯಾನು ಹೇಳಿನಿ ಗೊತ್ತೈತಿ ನಿನಗ?
ಏನ ಹೇಳಿದಿ?
ನನಗ 1 ಕಿಲೋ ಪುರ್ಸಂಗಿಲ್ಲ, 10-10 ಕಿಲೋ ಬೇಕತ್ತ ಅನ್ನಿ. ಆಸೆಲಿ ಅವ ಕೊಡಾಕ ತಯಾರಾದ. ಆಗ ನಾ ಯಾನ ಮಾಡೀನಿ ಗೊತ್ತೈತೇನು?
ಏನ ಮಾಡಿದಿ ನೀನು?
ನನ್ನ ಹೆಂಡತಿ ನನಗಿಂತ ಬಹಳ ಶಾನೆ ಅದಾಳ. ಆಕಿಗೆ ಎಲ್ಲ ತೋರ್ಸ್ಕೊಂಡ ಬರ್ತನು, ಶಾಂಪಲ್ ಕೊಡತ ಹೇಳಿ ತಗೊಂಬಂದನು. ನೀ ಈಗ ಸುಮ್ಮನ ಹೋಳಿಗೆ ಮಾಡ, ಇನ್ನು ನಾ ಕಿರಾಣಿ ಅಂಗಡಿ ಕಡೆ ಹೋಗಂಗಿಲ್ಲ ನಾ ಇನ್ನ.
ಮೋಸ ಮಾಡಿದಂಗ ಆಗತ್ತಲ್ಲ ಇದು.
ಏ ಎಲ್ಲಿ ಮೋಸ ಗೀಸನ ನಮಗೆ ಎಲ್ಲಿದ ಬತ್ತು? ಅದನ್ಯಾಕ ಹಚ್ಚಿದಿರಗಳಿ? ಮೊದಲ ಹೋಳಿಗೆ ಮಾಡ, ಪಟ್ನ ಮಾಡ ನೋಡ.
ಮಾಡತ್ತೇನ್ ತಗೋ.
ಸುಳ್ಳ ಹೇಳ್ತಾನ ಮತ್ತ ತಡ ಮಾಡಿ. ಇಂದ ನನಗ ಪಕ್ಷಿ ಪ್ರಾಣಿ ತಿಂದ ಹೊಟ್ಟಿ ಕೆಟ್ಟ ಹೋಗಿತ್ತು. ಇಂದನ ಹೋಳಿಗೆ ತಿನ್ನವ ಯಾರ ಮಾತ ಕೇಳಂಗಿಲ್ಲ. ಶೆಟ್ಟಿಗೆ ಮಂಟ ಹಾಕಿ ಇಟ್ಟಿಟ್ಟ ಇಟ್ಟಿಟ್ಟ ಎಲ್ಲ ಸಾಮಾನ ತಗೊಂಡ ಬಂದನ. ಇಂದ ನನ್ನ ಈ ಸುಂದರಿ ಕೈಲಿ ಹೋಳಿಗೆ ಮಾಡಿಸಿ ತಿಂದಾಗ ನನಗ ಸಮಾಧಾನ. ಅಟ್ಟ ಮಾಡತನ ಮಾಡತಳ ಹೋಳಿಗೆ ತಿನ್ನವನ. ಮಾಡ ಹೋಳಿಗೆ ಚೆನ್ನಾಗಿ ಹೋಳಿಗೆ ಮಾಡ, ಮಾಡ ಹೋಳಿಗೆ ಮಾಡ. ಏ ಸುಂದರಿ, ಎಲ್ಲಿ ಹೊಂಟಿ? ಹೋಳಿಗೆ ಮಾಡ ಅಂದ್ರೆ ಏನ ತೆಗೆದಿದಿ ಇದನ್ನ ಹಾದಿ?
ಏನ್
ನನಗ ಹಸು ಆಗ್ಯಾವ, ಮತ್ತ ಇದೇನ ಹಿಡ್ಕೊಂಡು ಹೊಂಟಿದಿ ಚೀರಿ ಕೈಯಾಗ.
ಲೈಟ ಹೋಗತ್ತಾವ, ಒಗ್ಯಾನ ಒಕ್ಕೊಂಡ ಬಂದ ಹೋಳಿಗೆ ಮಾಡತ್ತೇನ. ಹೋಳಿಗೆ ಮಾಡ ಅಂದ್ರ ಲೈಟ್ ಹೋದ ಮೇಲೆ ಹೆಂಗ ಒಗ್ಯಾನ ಒಗಿಬೇಕ?
ಅದನ್ನ ಎಲ್ಲ ನನ್ನ ಮುಂದೆ ಹೇಳಬೇಡ, ನೀ ಮೊದಲ ಹೋಳಿಗೆ ಮಾಡ ಹೋಗ.
ಇಲ್ಲ ಅಂದ್ರ ಇಲ್ಲ, ನಾನು ಒಕ್ಕೊಂಡ ಬಂದ ಹೋಳಿಗೆ ಮಾಡಕ್ಕಿ.
ಏನ ಹಚ್ಚಳ ಈಕಿ ಆಟ? ಎಲ್ಲ ಸಾಮಾನ ತಗೊಂಡ ಬಾ ಅಂದ್ರೆ ನನಗ ಎಟ್ಟ ತ್ರಸ ಆಗಿತ್ತಿ. ಅಲ್ಲಿಂದ ಹೋಗಿ ತಗೊಂಡ ಬಂದಿನ. ಈಗ ಹೋಳಿಗೆ ಮಾಡ ಅಂದ್ರೆ ಯಾವ್ದ ಹಚ್ಚಳ? ನನಗ ಹೇಳಬೇಡ, ಹೋಳಿಗೆ ಮೊದಲ ಮಾಡ ನೀ.
ನೀ ಏನ ಹೇಳಿದ್ರ ನಾನು ಒಗ್ಯಾನ ಒಕ್ಕೊಂಡ ಬರೋ ತಕ ಹೋಳಿಗೆ ಮಾಡಲ್ಲ, ನಾನು ಹೋಗೇ ಬಿಡ್ತೀನಿ. ಲೈಟ್ ಹೋಗ್ತಾವ.
ಏ ಏನ ಹೇಳಬೇಡ ನೀ, ನಾವು ಮೊದಲು ಹೋಳಿಗೆ ಮಾಡ ತೆಗೆದಿದ್ದೀನಿ ಇದನ್ನ ಆಟ. ಸುಮ್ಮ ಹೋಳಿಗೆ ಮಾಡಂದ್ರೆ ಹೋಳಿಗೆ ಮಾಡ ಅಲ್ಲಿ ಮಾಡಬೇಕು.
ನಾನೇ ಹೋಳಿಗೆ ಮಾಡಬೇಕ? ನಾನೇ ಹೋಳಿಗೆ ಮಾಡ್ತೇನೆ. ಇದು ಒಕ್ಕೊಂದ ಬಾ, ಇದನ್ನ
ಅದ ಹೇಳ ಹೇಳ. ಏ ಏ ಸುಂದ್ರಿ, ಏನ ಹಚ್ಚಿದಿ?
ಒಕ್ಕೊಂದ ಬಾ, ನಾ ಹೋಳಿಗೆ ಮಾಡತ್ತೇನೆ.
ಗಣಸ ಮನುಷ್ಯ ನಾನು ನಿನ್ನ ಸೀರಿ ಒಕ್ಕೊಂಡ ಬರ್ಲಿ? ಯಾನ ಹಚ್ಚಿದಿ ಇದನ್ನ? ಏ ಒಳಗೆ ಇದೊಳೆ ಬತ್ತು ಮಾರಾಯ ನನಗ. ಆಲ ಇವ ನಮ್ಮನ್ನ ಹೋಳಿಗೆ ತಿನ್ನಕ ಹೋಗಿ ಹ್ಯಾಂತಿ ಸೀರಿ ಒಕ್ಕೊಂಡ ಬರ್ಬೇಕು. ಯಾರ್ಯಾರ ನೋಡ್ರಿ ಏನ ಅಂದಾರ ನನಗ. ಗಣಸ ಮನುಷ್ಯ ಆಗಿ ಹಂಗ ಒಕ್ಕೊಂಡ್ ಬರ್ಬೇಕು ನಾನು ಹೋಳಿಗೆ. ಇಲ್ಲ ಇಲ್ಲ, ಇನ್ನ ಯಾನ ಮಾಡಲಿ? ಹೋಳಿಗೆ ತಿನ್ನಬೇಕು ನಾನು, ಏನ ಬೇಕಾದಾಗಲಿ. ಇದನ್ನ ಹೆಂಗಾರೆ ಓದ ಗೊತ್ತ ಇಲ್ಲದಂಗ ಓದ ಇದನ್ನ ಒಕ್ಕೊಂಡ ಬರತ್ತನ. ಹೆಂಗ ಒಯ್ಲಿ ಇದನ್ನ? ಹಾ, ಈ ಬಾರಿಗೆ ಐತಿ, ಇದ್ರಾಗ ಇದನ್ನ ಹಾಕೋತೀನಿ.
No, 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 no.
ನೀರು ತರುವ ನೆವ ಮಾಡಿ ಇದನ್ನ ತೊಳ್ಕೊಂಡ ಬರತ್ತನ, ಯಾರಿಗೆ ಗೊತ್ತ ಆಗುದಿಲ್ಲ, ಹಂಗ ಮಾಡತ್ತನ. ಇಂದ ಯಾನ ಬೇಕಾದ ಆಗ್ಲಿ, ಇಂದ ನಾ ಇದನ್ನ ಒಕ್ಕೊಂಡ ಬಂದ್ರು ಹೋಳಿಗೆ ನಾವ ಯಾರಿಗೆ ಗೊತ್ತಾಗುದಿಲ್ಲ. ನೀರು ತರುವ ನೆವದಾಗ ಹೋದ ಸೀರೆ ಒಕ್ಕೊಂಡ ಬರ್ತನ, ಹೋಳಿಗೆ ತಿನ್ನತ್ತನ.
ಹಿರಿಯ ಮಗಳ ಮನೆಗೆ ಹೋಗಿ ಬಹಳ ದಿನ ಆತು, ಹೋಗುನ್ ನಡಿ.
ಹೋಗುಣ ನಡಿ, 4 ದಿವಸ ನಿತ್ತ ಬರೋಣ ನೋಡಿ.
ಏನ್ 4 ದಿವಸ ನಿಲ್ಲೋದು ಬೇಡ, ಒಂದ ದಿವಸ ನಿಲ್ಲೋನು ಬರೋನು, ಮಗಳನ್ ಕರ್ಕೊಂಡ್ ಬರೋನು.
ಏ ಮಗಳ ಯಾರು ಕರ್ಕೊಂಡ್ ಬರೋ, 4 ದಿವಸ ನಿತ್ತ ತರೋನು.
4 ದಿವಸ ಬೇಡ, ಒಂದ ದಿವಸ ನಿಲ್ಲೋನು.
ಏನಿಲ್ಲ, 4 ದಿವಸ ನಾವು ಅಯ್ಯ ಬ್ಯಾಟೆ ಆಡಕ್ ಹೋಗ್ತಿರ್ತಾರೋ, ಚಿಕನ್ ಮಟನ್ ತಿಂದು ಬರೋನು.
ಏನ್ ಮಟನ್ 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 ಅತಿ, ಚಿಕನ್ ಬರೇ ಮಟನ್ ಹಳೆ ಬಿ ಅದ್ನ ನೀನು ಅದ್ನ ಮಾಡ್ಬೇಡ, ಬೇಡ, ಒಂದ ದಿವಸ ನಿಂತು ಕರ್ಕೊಂಡ್ ಮಗಳನ್ ಕರ್ಕೊಂಡ್ ಬರ್ನು.
ನಾನು 4 ದಿವಸ ನಿತ್ತ ಬರವಣ. ನಾನು ಗಂಗು ನಮ್ಮ ಹಳೆಯನೈತೆ ಖಾತಲ್ಲವ.
ಒಂದು ಹಿರಿಯ ನೋಡೋಣ, ನಮ್ಗ ಹಳ್ಯಾನ ಅದಾನವ, ಬಾ ನೋಡೋಣ ಬಾ ಮುಂದ್ ಕೂಸೋಗಿ.
ಬಾ ಮುಂದೆ ನೋಡಿ ನೋಡಿ.
ಅಲ್ಲಲ್ಲ ದಗದ ಪಸಿಗೆ ಆತ ನೋಡ. ಇವ್ರು ಯಾರು ಉಪ ನೋಡಾಕ ನನ್ನ ಮಾವನಂಗ ನನ್ನ ಅತ್ತಿ ಹಂಗ ಕಾಣ್ತಾರ. ನಾವಳೆ ಇಂದೊಳಿ ಎದ್ದಿನೋ ಮರ ಎದ್ದಗಳಿಗಿನ ಚಲೋ ಇಲ್ಲ. ನಾ ಅಲ್ಲಿ ನಾನು ಸುಟ್ಟಿ ಸುಳ್ಳು ಹೇಳಿ ಎಲ್ಲ ಸಾಮಾನ ತಂದ ನನ್ನ ಹೆಂಡತಿ ಕೈಯಾಗ ಕೊಟ್ಟೆನು. ಹೆಂಗಾರ ಮಾಡಿ ಹೋಳಿಗೆ ತಿನ್ಬೇಕಂದ್ರ ಇವ್ರು ಇದ್ರಾಗ ಇಂಥ ವೇಳೆದಾಗ ಬರ್ಬೇಕನ. ಯಾನ ಮಾಡ್ಲಿ ಇನ್ನ, ಬೇಗ ಬಂದ ತುತ್ತ ಬಾಯಿಗೆ ಬರ್ಲಿಲ್ಲ, ಹೆಂಗ ಮಾಡ್ಲಿ ಯಾನ ಮಾಡ್ಲಿ ಇನ್ನ. ಇಲ್ಲ ಅಂದ್ರೆ ಇವ್ರು ಎಲ್ಲ ತಿಂದು ಹೋದ್ರ ನಾ ಮತ್ತ ಉಪವಾಸ ಸಾಯ್ಬೇಕಾಗ್ತೈತಿ. ಬಾಳದ್ರ ನನ್ನ ಹೆಂಡತಿ ಎರಡು ಹೋಳಿಗೆ ಮಾಡಿರ್ಬೇಕು. ಯಾನಾರ ಮಾಡಿ ಇವ್ರಿಗೆ ಸುಳ್ಳು ಹೇಳಿ ಇಲ್ಲಿಂದ ಕಳ್ಸಬೇಕು. ಹಂಗ ಮಾಡತನ, ಯಾನ ಮಾಡ್ಲಿ ಹಂಗ ಮಾಡತನ.
ಯಾನ ಹಳೆಯ ದೂರ ಬಂದ ಕೂತಿದ್ದೀರಿ.
ಹಳೆಯವ್ರ ಏನ ಆಗೈತೆ ನಿಮ್ಗ?
ಯಾನ ಹಳೆಯ ಯಾನ ಇದ್ರಿ?
ಹಳೆಯವ್ರ ಏನಾತ್ರಿ?
ಹೆಂಗ ಹೇಳು ಮಾವ? ಅತ್ತಿ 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 ಮಾವ ಮಾವ ಮಾವ,
ಏ ಯಾನತ್ ಯಾನತ್ ಹಂಗ ಹಂಗ ಯಾನತ್ರಿ?
ಹೆಂಗ್ ಹೇಳು ಮಾವ ನಿನ್ನ ಮುಂದ, ಹೆಂಗ್ ಹೇಳಿ ಅತ್ತಿ ನಿನ್ನ ಮುಂದ?
ಯಾಕ್ರಿ ಏನಾತ್ರಿ? ಯಾಕೆ ಹಿಂಗ್ಯಾಕ್ ಕೂತಿದಾರೆ?
ಯಾವ ಬಾಯ ಹೇಳಿ ಒಂದು ತಿಳಿವಾತು ನನಗ, ಯಾವ ಬಾಯಿಲೆ ಹೇಳಿ ಒಂದು ತಿಳಿವಾತು.
ಅಂತ ಬೇರೆ ಯಾನೈತಿ ಹೇಳ ಹೇಳ.
ಏನಾಗೈತಿ ಹೇಳಿರ್ಲ.
ಹೆಂಗ ಹೇಳಿ ಏನು ತಡ್ಕೋ ಶಕ್ತಿ ನಿಮಗಿಲ್ಲ. ನಿಮಗ ಯಾನಾರ ಆದ್ರ ಮತ್ತೆ ಯಾನ ಮಾಡಲಿ, ಹೆಂಗ ಹೇಳಲಿ ನಾ?
ಅಂತಂದ್ರ ಏನಾಗೈತಿ ಹೇಳ ಹಳಿದೇವ್ರ.
ನಮ್ಗೆ ಏನಾಗತ್ತದ?
ಮಾವ ಮಾವ ಮೊನ್ನೆ ನಮ್ಮ ಊರಿಗೆ ಕೋಳಿ ಬ್ಯಾನಿ ಬಂದೈತಿ. ಒಟ್ಟ ಮಂದಿ ನಿತ್ತ ನಿತ್ತಲೆ ಸಾಯಾತೈತಿ, ಕುತ್ತ ಕುತ್ತಲೆ ಸಾಯಾತೈತಿ. ಹುಗ್ಯಾಕ ಜಾಗ ಇಲ್ಲ, ಎಲ್ಲ ತೆಗ್ಗ ತೆಗದ ಜೆಸಿಬಿಲೆ ಮುತ್ತಾಕತ್ಯಾರು. ನೀವ ಯಾಕ ಬಂದ್ರಿ? ಮೊನ್ನೆ 3 ದಿನದ ಹಿಂದ ಹೆಂಗ ಹೇಳಿ ನಿಮಗ, ಹೆಂಗ ಹೇಳಿ?
ಹೇಳ್ರಿ ಹೇಳ್ರಿ ಹಳದೇವ್ರ, ಹಂಗ ಮಾಡ್ಬೇಡ್ರಿ.
ಅತ್ತಿ ಅತ್ತಿ 3 ದಿನದ ಹಿಂದ ನಿಮ್ಮ ಮಗಳ ಸತ್ತ ಹೋದಳು.
ಅವ್ವಾ ಏನಾತು ಹೋಯಪ್ಪ
ಒಂದ್ರೆ ಹೇಳಕ ಬರಂಗಿಲ್ಲ ನಮಗ.
ನನ್ನ ಸುಂದರಿ ನನ್ನ ಬಿಟ್ಟು ಹೋದಳು ಮಾವ, ನನ್ನ ಬಿಟ್ಟು ಹೋದಳು ಅತ್ತಿ. ಹೆಂಗ ಹೇಳಲಿ ನಿಮ್ಮ ಮುಂದ?
ನನ್ ಮಗಳಿಗೆ ಏನಾತು ಹೋಪ್ಪ, ಏನಾತು
ಹೆಂಗ ಹೇಳು ಮಾವ?
ಯಾನತ್ ಒಲೆ ಯಾನತ್ತ?
ನನ್ ಮಗಳಿಗೆ ಏನಾತು ಯಪ್ಪ?
3 ದಿನ ಆತು ನಿಮ್ಮ ಮಗಳ ಸತ್ತ, ಎಲ್ಲಾ ಮುಗಿಸಿದೇನು, ನೀವ್ ಯಾಕೆ ಬರಕ್ ಹೋದ್ರಿ?
ಏ ಯಪ್ಪ
ದೂರ ಸರಿ ಮಾವ, ಮುಟ್ಕೋಬೇಡ, ದೂರ ಸರಿ ಮಾವ,
ಏ ಹಾಗ ಮಾತಾಡುವ
ಏನಾಗೈತೆ ಅಪ್ಪ ಹೇಳು,
ದೂರ ಸರಿ ಮಾವ, ದೂರ ಸರಿ.
ಅಂತದೇನೈತಿ ಓಪ, ಅಂತದೇನೈತಿ
ಏ ಮಾವ ದೂರ ಸರಿ.
ನನ್ ಮಗಳಿಗೆ ಏನಾಗೈತಿ ಹೇಳು.
ಅಂತದೇನಾಗೈತಿ?
ನೋಡು, ನೀವರ ಜೀವಂತದ್ರಿ, ನಿಮ್ಮನ್ನಾರ ಮತ್ತೆ ನೋಡ್ತಾರ. ನೀವ್ ಒಟ್ಟ ನಮ್ಮ ಊರಿಗೆ ಬರಾಕ್ ಹೋಗ್ಬೇಡ್ರಿ. ಕೋಳಿ ಬ್ಯಾನಿ ಬಾಳ ಕೆಟ್ಟ ಐತಿ, ಹಂಗ ನಿತ್ತ ನಿತ್ತಲೆ ಸಹಾಯಕತ್ತೈತಿ ಮಂದಿ. ನೀವ್ ಹೆಂಗ ಬಂದಿರಿ ನೋಡ, ಹಂಗ ನಿಮ್ಮ ಊರಿಗೆ ಹೋಗ್ರಿ.
ಏ ನಮ್ಮ ಮಗಳಿಗೆ ನಮಸ್ಕಾರ ಮಾಡಿ.
ನಮ್ಮ ಮಗನ ಒಂದ್ಜರ ನೋಡ್ರಿ ಹೋತ
ಯಾನ ನೋಡ್ತಾರಿ, ಎಲ್ಲಾ ಮುಗ್ದ ಹೋಗೈತಿ ಈಗ.
ಕೈ ಕಾಲ ಮುಗಿತೇವ್.
ಯಾನು ಬೇಡ, ಸುಮ್ಮ ಹೋಗ್ರಿ, ನನ್ನ ಮಾತ ಕೇಳ್ರಿ, ನನ್ನ ಮಾತ.
ಏ ನಮ್ ಕಾಲು ನಾವು ನೋಡ್ರವ.
ಏ ಮಾವ, ನಿನಗ ಬದುಕುದ ಆಸೆ ಐತಿ ಇಲ್ಲ ನಿನಗ?
ನನಗೆ ಬದುಕೋ ಆಸೆ ಎಲ್ಲ ಹೋಗಿ ನೋಡವ ನೋಡವ.
ಹೋಗಿ ನೋಡೇ ಬರ್ತೇವ್ ನಾವು.
ಬ್ಯಾಡೋ ಮಾವ, ನನ್ನ ಮಾತು ಕೇಳ, ಸುಳ್ಳು ಹೇಳುದಿಲ್ಲ ನಾ ನಿಮಗ.
ಏ ಸುಳ್ಳು ಹೇಳ್ತೀನಿ.
ನೀವು ನನ್ನ ಮಾತು ಕೇಳುದಾದ್ರೆ ನೀವು ಬರಬೇಡ್ರಿ ನಮ್ಮ ಊರಿಗೆ. ನನ್ನ ಮಾತು ಕೇಳಿ ದೂರ ನಿಂತ ಮಾತಾಡ್ರಿ, ನನ್ನ ಮುಟ್ಟಬೇಡ್ರಿ ನೀವ.
ಇಲ್ಲಪ್ಪ, ಕಾಲ ಬಿದ್ದು ಬರ್ತೇವ್.
ಇಲ್ಲ ಹೊಟ್ಟೆ ಹೇಳೋದು.
ಏ ಬ್ಯಾಡ ಬ್ಯಾಡ, ನಿಮ್ಮ ಕಾಲ ಬಿದ್ದ ಕೈಯ ಮುಗಿತರ, ಸುಮ್ಮ ಹೆಂಗ ಬಂದಿರಿ ಹಂಗ ಹೋಗೇ ಬಿಡ್ರಿ ನೀವು.
ನಮ್ಮ ಹಳೆಯ ಸುಳ್ಳು ಹೇಳುವುದಿಲ್ಲ.
ಇಲ್ಲಪ್ಪ, ಹೋಗ್ತೇವ್ ನಾವು.
ನಾವು ಯಾರ ಮಾಡಿ ಹೋಗುನು.
ನನ್ನ ಮಾತು ಕೇಳ್ರಿ, ಹೆಂಗ ಬಂದಿರಿ ಹಂಗ ಹೋಗೇ ಬಿಡ್ರಿ ನೀವು,
ಹೋತು ಹೋತು ಸುಳ್ಳು ಹೇಳೋದಿಲ್ಲ ಹೋತು.
ಹೋಗೇ ಬಿಡ್ರಿ ನೀವು. ಕೆಲಸ ಆತ. ಇನ್ನು ಹೆಂಗ ಮಾಡಿ ಇನ್ನ ನನ್ನ ಸುಂದರಿನ ಕರ್ಕೊಂಡ ಎಡ್ಡ ಹೋಳಿಗೆ ಮಾಡಿರ್ತಾಳು, ನಾವ್ ತಿಂದ ಬಿಡ್ತೀವಿ. ಇನ್ನ ಸುಳ್ಳು ಹೇಳಿ ಮಾವನ ಅತ್ತಿನ ಕಳಿಸೇ ಬಿಟ್ಟಿ. ನನ್ನ ಹೆಂಡತಿ ನನ್ನ ಹುಚ್ಚ ಹುಚ್ಚ ಅಂತಾಳ, ನಾನು ಹುಚ್ಚನ. ಸುಳ್ಳು ಹೇಳಿ ಅತ್ತಿ ಮಾವನ ಕಳಿಸಿ ಬಿಟ್ನಿ. ಇನ್ನ ನನ್ನ ಸುಂದರಿ ಎಡ್ಡ ಹೋಳಿಗೆ ಮಾಡಿರ್ತಾಳು, ಹೊಟ್ಟೆ ತುಂಬ ತಿನ್ನಬೇಕು. ಇಂದ ಹೆಂಗಾದ್ರೂ ಹೋಗ್ಯಾನ ಒಕ್ಕೊಂಡ ಬನ್ನಿ, ಇನ್ನ ಹೋಗಿ ಊಟ ಮಾಡತಾನ ಇನ್ನ.
ಹಿರಿಯ, ನಾನು ಇದ್ದ ಬಗ್ಗೆ ಮಗಳ ಬಗ್ಗೆ ಸತ್ತಳು, ಹೆಂಗ್ ಮಾಡದ ಹಿರಿಯ, ಏನ್ ಮಾಡದ?
ಅಳಬೇಡಗಪ್ಪ ಅಳಬೇಡ. ಅಳಕ್ಕೆ ನನಗೂ ದುಃಖ ಇಲ್ಲ, ನಿನಗೆ ಹೆಚ್ಚು ನನಗೆ ದುಃಖ ಐತೆ. ಯಾವ ಮಾಡ ಮಾ ಹಳೆ ಹೇಳ್ಯಾನು ಯಾ ನನ್ನ ಕೋಳಿ ಬೇಲೆ ಬೈತಾಳೆ ಹೋಗಿ ನಾವು ನಮ್ಮ ಊರಿಗೆ ಹೋಗಿ ಸೇರು ನಡಿ, ಬರ್ಕೊಂಡು ನಡಿ, ನಾವು ಹೋಗಿ ನಮ್ಮ ಊರಾಗ ಹೋಗಿ. ಈಗ ಬ್ಯಾಂಡ್ ಮಾಡ್ತಾರೆ ನಾವು ಇಬ್ರು ಸತ್ತೋದ್ರೆ ಯಾವ ಮಾಡೋ ಹಳೆ ಕರೆಕ್ಟ್ ಹೇಳ ನಮ್ಗೆ.
ಏ ನೀವು ನಮ್ಮ ಬ್ಯಾಟ್ಗಾರ ಶಂಕರನ ಪೌನ್ಯರಲ್ರಿ ನೀವು?
ಹ್ಞೂ ರೀ, ನಾವು ಅವ್ರ ರೀ.
ಹೌದಪ್ಪ, ಇರಬಾಬತ್ತು ಮಗಳ ಬಗ್ಗೆ ಸತ್ತಳು,
ಮತ್ ಯಾಕೆ ಅಳತ್ತೀವ?
ಮಗಳೇ ಸತ್ತ ಹಳೆ ಹೇಳಿದ್ರಿ.
ಮಗಳ ಬಗ್ಗೆ ಸತ್ತಳು.
ಹಳ್ಳೆ ಹೆಂಗೆ ಇದೆ ಮಗಳು ಸತ್ತೇಳಿ?
ಹಾ ಹಾ ನಿಮ್ಮ ಊರಾಗ ಕೋಳಿ ಬೇಲೆ ಮಾಡ್ತಾರೆ ಸತ್ತ ಹೇಳ.
ಏ ದವಳಕಿನ ಮೊದಲ ಅಳೋದ್ ನಿಲ್ಸ. ನನ್ನ ತಲೆ ಬಂದ ನನ್ನ ಕಿರಾಣಿ ಅಂಗಡಿ ಬಂದ ಕಿಸಿಂದ 5 ಕಿಲೋ ಗಾಂಧಿ, 5 ಕಿಲೋ ಬ್ಯಾಳಿ, 5 ಕಿಲೋ ಬೆಲ್ಲ ಹಿಂಗೆಲ್ಲ ಸಿಕ್ಕಾಪಟ್ಟೆ ಸಂತೆ ಮಾಡಿ ಅಂಗಡಿಯಾಗ ಇಟ್ಟಾನವ. ಮತ್ತ ಮನಿಗ್ ಹೋಗಿ ಶಾಂಪಲ್ ತೋರ್ಸ್ಕೊಂಡ್ ಬರ್ತಂತ ಹೋಗಿದನು. ಹೊಳ್ಳಿ ಸಂತೆ ಹೋಗಕ್ ಬರ್ತಂತ ನಾ ಹದಿ ಕಾಯಕ್ ಹೋದ್ ನಿಲ್ಲತ್ತಿದ್ದೇನು. ಮತ್ತ ನಿಮಗೇನ್ ಹೇಳನವ?
ಮಗಳು ಸತ್ತದ ಹೇಳ ನಮ್ಗ.
ಸತ್ತಳತ್ ಹೇಳನೋ ಯಪ್ಪ.
ಮಗಳು ಸತ್ತೈತ ಅಲ್ಲ, ಕೈ ಆಡ್ಸಿಕೊಂಡ ಹಂಗ ಹೇಳ್ಯಾನು ನಿಮ್ಗೆ?
ಹ್ಞೂ ಹಾ ಹಿಂಗೆ ಹೇಳ್ರಿ.
ಯಾನ್ ಬಂದ ಸತ್ತ ನಮ್ ಮಗಳ
ಹಾ ಸತ್ತಾನು ಪುಡ್ ಪೂಜೆ ಮಾಡಿ ಅಂತ ಹೇಳ್ಯಾನು.
ಹಿಂಗ ಹೇಳ್ಯಾನು?
ಹ್ಞೂ ರೀ.
ಉತ್ಸಾಹು ಮನ್ಯಾಗ ಬ್ಯಾಳಿ ಬೆಲ್ಲ ಎಲ್ಲ ತಂದ ಕಿಶಂದಾಗ ಹೋಳಿಗೆ ಮಾಡಿ ತಿನ್ನೋದ ನಾವ. ಅದರ ಸಂಬಂಧ ಅವನು ಹೋಳಿಗೆ ನೀವು ಪಾಲ ಕುಡಿಯರಿ ಬಾ ಅಂತ ಹೇಳಿ ನಿಮಗ್ ಹಿಂಗ ನಾಟಕ ಹೇಳಿ ಕಳ್ಸ್ಯಾನ ನಿಮ್ಮ ನಾವ.
ಅಲ್ಲ ಬೆರ್ಕಿ ಹಿಂಗ ಮಾಡ್ಯಾನು ನಮಗ.
ಯಪ್ಪ, ನನ್ನ ಮಗಳ ಸತ್ತಳತ್ ಹೇಳಿ
ಏನ ಹುಚ್ಕೊಡ್ರ ಹೋಗಿ ನೋಡೋದ್ರಿ ಇಲ್ಲಿ.
ಮಗಳ ಸತ್ತದ ಹೇಳ್ಯಾನು ಅಪ್ಪ ನಮಗ.
ಯಪ್ಪ, ಕರ್ಕೊತ್ ಕರ್ಕೊತ್ ಬರಾತೇವ್ ನಾವ.
ಈಗ ಹೋಗಿ ನೋಡೋದ್ರಿ, ಮನ್ಯಾಗ ಹೋಳಿಗೆ ತಿಂತಾರ ಇಲ್ಲಿ ನೋಡೋದ್ರಿ ಹೋರಿ.
ನಡಿ ನೋಡು, ಊರ್ ಹೋಗು ನಡಿ.
ಅಲ್ಲ ಮಂಗೆ ಸುಳ್ಳು ಹೇಳ್ಯಾನು ಅವ. ಹೋಗಿ ಬರು ಇಡೀ
ಹೊಲಸು ನಾನು ಹಾಂಟೆ ಅಣ್ಣ, ನಾ ಹೋಳಿಗೆ ಸಂಬಂಧ ನನ್ನ ಮಗಳನ್ ಕೊಂದೆ ಸತ್ತಾಳತ ಹೇಳ್ದಾನ.
ಹಿಂಗೆ ಹೋಗೇ ಬರು ಬಾ ಇಬ್ರು ಒಟ್ಟು.
ಹೋಗೇ ಬರು ನಡಿ, ನಾವ್ ಹೋಗುನು, ಮತ್ ಹೋಗೇ ಬರು ಬಾರೋ.
ಹಾ ಹಾ ಹೋಗಿ ಬರೋಣ.
ಸುಂದ್ರಿ, ಏ ಸುಂದ್ರಿ, ಯಾನ ಮಾಡತಾಳ ಇವಳ? ಇನ್ನ ಏನ ಹೋಳಿಗೆ ಮಾಡ್ಯಾಳ ಇಲ್ಲ?
ಹೇಳ, ಏನೇ ಆಯ್ತು?
ಯಾನ ಅದ ನೀ ಹೇಳ್ದಂಗ ಸೀರಿ ಒಕ್ಕೊಂಡ ಬನ್ನಿ. ಈಗ ಏನ ಯಾನ ಮಾಡಾಕತ್ತಿದಿ? ಹೋಳಿಗೆ ಆಗ್ಯಾವ ಇಲ್ಲ?
ನಾನು ಹೋಳಿಗೆ ಮಾಡಿ ಹಾದಿ ಕೈಯತ್ತನಿ, ನಿಂದ ಯಾವಾಗ ಬರ್ತಿ ಅಂತ.
ಹಾ ತಗೊಂಡ ಬಾ, ಕೊತ್ತ ತಿನ್ನುನು.
ಏನ ಸುಂದ್ರಿ, ಏನ ಚಂದ ಮಾಡಿದಿ, ಯಾನ ಮಾಡಿದಿ ಹೋಳಿಗೆ ಬಾಳ ಬಾಳ ಚಂದ ಕಾಣಕತ್ತೇವು, ವಾಸ ಬರಾಕತ್ತೈತಿ ಘಮ ಘಮ. ಇಂದ ನಾನು ಬಾಳ ನನಗ ಬಾಳ ಖುಷಿ ಆಗೈತಿ.
ಮಾಡೇನಿ, ಕಷ್ಟಪಟ್ಟ ಮಾಡೇನಿ. ನೀನು
ಇಂದ ಹೋಳಿಗೆ ತಿಂದ ಬಿಡುನು ಎರಡು ಮಂದಿ ಕೂಡಿ.
ಎರಡು ಮಂದಿ ತಿಂದ ಬಿಡುನು ಇಂದ.
ಏ ಸುಂದ್ರಿ, ನನ್ನ ಒಂದು ಆಸೆ ಐತಿ, ಹಂಗ ಮಾಡೋಣ.
ಹೇಳ ಹೇಳ, ನಿನ್ನ ಆಸೆ ನಾನು ತೀರೈಸುತ್ತೇನೆ, ಹೇಳ.
ಬಾಳ ದಿನ ಆಯ್ತು ಮದ್ವಿ ಆಗಿ, ಬಾಳ ದಿನ ಆಯ್ತು. ಇಂದ ನಾವು ಹೊಸವಾಗಿ ಮದ್ವಿ ಆದಂಗ ಮಾಡೋನು.
ಹೆಂಗ ಮಾಡೋದು ಹೊಸವಾಗಿ ಮದ್ವೆ ಆದಂಗ?
ನನಗ ನೀನ ತಿನ್ಸು, ನಿನಗ ನಾನ ತಿನ್ಸುತ್ತನು. ಆ ಹೆಂಗ ನಾಚತಾಳ ನೋಡು. ಏ ನಾಚ ಬೇಡ, ಊಟ ಮಾಡುದೈತಿ ಈಗ.
ಹೆಂಗ ಮಾಡೋದು? ನನಗ ನಾಚಿಕೆ ಬರ್ತೈತಿ.
ನಾಚಿಕೆ ಬರಾಕತ್ತೈತಿ, ಹೆಂಗ ಮಾಡುದ? ನಾಚ ಬೇಡ, ನನಗ ನೀ ತಿನ್ಸು, ನಿನಗ ನಾ ತಿನ್ಸತನು.
ನಿನಗ ನೋಡಿದ್ರ ನನಗ ನಾಚಿಕೆ ಬರ್ತೈತಿ.
ನಾಚಿಕೆ ನಾಚಕತ್ತಾಳ ಈಕಿ, ಹಂಗ ಮಾಡುದ ಯಾನ? ಆ ಹಿಂಗ ಮಾಡುನು.
ಏನ ಹೇಳು.
ಹಾ, ನನ್ನ ಹತ್ತಿರ ಬಂದ ಐತಿ, ಇದನ್ನ ನನ್ನ ಕಣ್ಣಿಗೆ ಕಟ್ಟು. ನೀನು ಒಂದು ತಂದಿದ್ಯಲ್ಲ, ಅದನ್ನ ನಿನ್ನ ಕಣ್ಣಿಗೆ ನಾನ ಕಟ್ಟತನು.
ಹಂಗ ಮಾಡೋನು,
ಹಾ, ಆಗ ನೀನು ನನಗ ತಿನ್ಸು, ನಾನು ನಿನಗ ತಿನ್ಸತನು.
ಹಂಗ ಮಾಡೋನು,
ಹಾ, ಈಗ ನಿನ್ನ ಕಣ್ಣ ನೀ ಕಟ್ಕೋ, ನನ್ನ ಕಣ್ಣ ನಾನ ಕಟ್ಕೋತನು. ಹಂಗ ಮಾಡು.
ಹಂಗ ಮಾಡೋನು.
ಹಾ, ಕಟ್ಕೋ. ಹಾ, ಎಲ್ಲ ಕತ್ಲ ಕತ್ಲಾಯ್ತು. ಎಲ್ಲಿ ಅದಾಳ ನನ್ನ ಸುಂದರಿ?
ಏನ ಕಾಣವಾತ ನನಗ.
ಹಾ, ಇಲ್ಲೇ ಇದೆಯಾನ? ಎಲ್ಲೇ ಐತಿ ತಾಟ?
ಇಲ್ಲೇ ಐತಿ ತಾಟ.
ಹಾ, ಈಗ ನೀ ನನಗ ತಿನ್ಸ, ನಾ ನಿನಗ ತಿನ್ಸತನ. ಹೊಟ್ಟಿ ತುಂಬ ಹೋಳಿಗೆ ತಿಂದ ಬಿಡುನು.
ತಿಂದ ಬಿಡುನು, ನಾಚಿಕೆ ಬರ್ತಾ ಇಲ್ಲ ಈಗ ನಂಗೆ.
ಹಾ, ಕಣ್ಣ ಕಾಣುದಿಲ್ಲ, ಯಾನ ನಾಚಿಕೆ ಬರ್ತೈತಿ. ಎಲ್ಲಿ ಐತಿ ನಿನ್ನ ಬಾಯಿ?
ಎಲ್ಲಿ ಐತಿ ನಿನ್ನ ಬಾಯಿ? ನನಗೆ ಕಾಣವಲ್ದು.
ಹಾ ಹಾ, ಯಾನ ಬಾರಿ ಅದಾವ ಹೋಳಿಗಿ. ನನ್ನ ಸುಂದರಿ ಬಾಳ ಚಂದ ಮಾಡ್ಯಾಳ ಹೋಳಿಗಿ. ಇಂದ ಹೊಟ್ಟೆ ತುಂಬ ತಿಂದ ಬಿಡುದ. ಇಂದ ಯಾರ ಬರುದಿಲ್ಲ ನಮ್ಮ ಮುಂದ.
ನೋಡಲಿ ನನ್ನ ಹಾಟ ಹೊಲಸು, ನನ್ನ ಹಾಟ ಮಗು ಸತ್ತ ಅಂತ ಹೇಳಿ ಹೋಳಿಗೆ ತಿನ್ನತಾನ.
ಯಾರು ಮಾಡಿ ಹಿಂಗೆ ಮಾಡ್ತಾರ ನೋಡಿ ಯಾರು ಮಾಡಿ.
ಆ ಹೆಂಗ ಏನ್ ಮಾಡೋದಪ್ಪ?
ಹ್ಞೂ ಹ್ಞೂ
ಏ ಸುಂದ್ರಿ, ಬರ ಬರ ತಿನ್ಸ, ಯಾರು ಇಲ್ಲ ಈಗ, ಮಜಾ ಬರಾಕತೈತಿ.
ಹೇಳ ಮಾರಾಯ. ತಿನ್ನ ಹೊಟ್ಟಿ ತುಂಬ ಹೋಳಿಗೆ ಹೋಳಿಗೆ ಬಡ್ಕೊಂತಿ ತಿನ್ನ ನೀನು ಹೊಟ್ಟಿ ತುಂಬ.
ಹಾ, ಯಾನ ಇವಳ ನನಗ ಹೇಳತಾಳ ಬಂದ, ಮಾಡತಾಳ ಬಂದ, ನಾನ ತಿನ್ಸಾಕತ್ತಿದ್ದಾನ, ನೀನ ತಿಂದ ಹಿಡಿಯ. ಹಾ, ಇವೆಲ್ಲ ಕಸ್ಕೊಂಡು ತಿಂತಾಳ ನೋಡ ಎಲ್ಲ.
ಯಾಕ
ಏ ಸುಂದ್ರಿ, ಹೋಳಿಗೆ ಎಲ್ಲ ಅದು ಯಾಕ ನನಗ ತಿನ್ಸವಲ್ಲಿನಿ?
ತಿನ್ನ ಹೊಟ್ಟಿ ತುಂಬ.
ಯಾನ ಕೈಯ ಇದೀನಿ,
ನೀನು ಎಲ್ಲಿ ತಿನ್ನಸವಲ್ಲಿ? ನಾನು ತಿನ್ನಸತ್ತೀನಿ ನಿಂಗ.
ನಾನು ತಿನ್ಸವಲ್ಲಿನಿ.
ನೀನ ತಿನ್ನಸವಲ್ಲಿ?
ಹಿಡಿ ತಿನ್ನ, ತಿನ್ನ, ಹಿಡಿ ತಿನ್ನ.
ಹಿಡಿ ತಿನ್ನ.
ಹಾ,
ಹಾ, ಹೋಳಿಗೆ ಎಲ್ಲ ನೀನ ತಿಂದಿ ಏನ?
ಇಲ್ಲಿ ಯಾನ ಉಳಿಸಿದಿ?
ನನಗ ತಿನ್ಸ ಇಲ್ಲ.
ಎಲ್ಲ ನಾನು ನಿನಗ ತಿನ್ಸಿನಿ, ಇಲ್ಲಿ ಯಾನ ಉಳ್ದೈತಿ? ಎಲ್ಲ ಖಾಲಿನ ಮಾಡಿದಿ.
ನಾನೇ ಇದ್ದಿದ್ದೆ ಎಲ್ಲ ನಿನಗ ತಿನ್ಸನಿ.
ಒಂದ್ ಜರನ ಉಳ್ದೈತಿ, ಹಿಡಿ, ಇದನ್ನ ತಿನ್ನ ನೀ. ಹಾ, ತಿನ್ಸತಿ ಎಲ್ಲ. ಏ ಸುಂದ್ರಿ, ಏನ ಹೊಡಿತಿ ಏನ ಕಪಾಳಿಗೆ ಬಂದ?
ಎಲ್ಲ ನಿನಗ ತಿನ್ಸಿನಿಲ್ಲ, ನನಗ ತಿನ್ಸ ಇಲ್ಲ ನೀನು.
ಹಾ, ಇಲ್ಲಿ ಯಾನು ಇಲ್ಲ, ನನಗರ ತಿನ್ಸಿಲ್ಲ ಅಂತಾಳ ಈಕಿ. ಯಾರ ತಿನ್ನಕತ್ತ? ಆ ಏ ಸುಂದ್ರಿ, ಇಲ್ಲಿ ನೋಡಿ, ಇಲ್ಲಿ ಯಾರ ಬಂದಾರ?
ಏನ್
ನಿಮ್ಮ ಅವ್ವ ಅಪ್ಪ ಬಂದ ಕೂತಾರ ಯಾವಾಗ?
ಅವ್ವ ಅಪ್ಪ, ಅಪ್ಪ ನೀವ್ ಯಾವಾಗ ಬಂದ್ರಿ ನೀವು?
ನಾವು ಈಗ ಬಂದು ಸುಳ್ಳು ಹೇಳಿ ನಮಗ.
ಇವನು
ಏ ಮಾವ, ಏ ಮಾವ, ಏ ಏ ಮಾವ, ಏ ಅತ್ತಿ, ಏ ಅತ್ತಿ,
ನನ್ನ ಗಂಡ
ಏ ಮಾವ, ಏ ಅತ್ತಿ,
ನನ್ನ ಗಂಡ ಏನ ತಪ್ಪು ಮಾಡ್ಯಾನ?
ಏ ಮಾವ ಅತ್ತಿ,
ನನ್ನ ಗಂಡ ಏನ ತಪ್ಪು ಮಾಡ್ಯಾನ? ಅವನ ಯಾಕ ಹಿಂಗ ಬಡಿತೀರಿ ನೀವು?
ಸತ್ತದ ಅಂತ ಹೇಳಿದ.
ಏನ ಹೇಳಿ ಬಂದ್ರಿ ನೀವ?
ನಿನ್ ಮಗಳ ಸತ್ತಾಳತ್ತ ಹೇಳ.
ಏನ ಹೇಳಿರಿ?
ಏ ಸುಂದ್ರಿ, ಅಲ್ಲ ನನ್ನ ಬಡದ ಕೊಲ್ತಾರೇನೋ ನೋಡಿ ಇವ್ರು ಎರಡು ಮಂದಿ. ಯಾಕ ಸುಳ್ಳು ಹೇಳಿನಿ ಅತ್ತಿ, ಯಾಕ ಸುಳ್ಳು ಹೇಳಿನಿ ಮಾವ ಗೊತ್ತೈತೇನ ನಿಮಗ?
ಯಾರು ಸುಳ್ಳು ಹೇಳಿದೆ?
ಎದಕ್ಕ ಸುಳ್ಳು ಹೇಳಿ ನೀನು?
ಯಾರು ಸಮಸ್ಯೆ ಸುಳ್ಳು ಹೇಳಿದೆ?
ಯಾಕ ಹೇಳಿದಿ? ಹೇಳ ಅತ್ತಿ ಮಾವ ಮುಂದ ಹೇಳ ಅದನ್ನ.
ಹೇಳತನ ಜರ ತಡಿ, ಯಾಕ ಹಂಗ ಅವಸರ ಮಾಡ್ತಿ? ಮೊನ್ನೆ ನಾನು ಶೆಟ್ಟಿ ಹತ್ತಿರ ಮೊದಲ ನಮ್ಮ ಶೆಟ್ಟಿ ಹತ್ತಿರ ಬೇಡ್ಕೊಂಡು ನಾನು ಒಂದಿಟ್ಟು ಶಾಪರ ತಗೊಂಡ ಬಂದಿದ್ನಿ, ನಿಂಗ ಗೊತ್ತ ಇಲ್ಲ?
ಗೊತ್ತೈತಿ.
ಅದ್ರಾಗ ಎರಡು ಹೋಳಿಗೆ ಮಾಡಿದಿ, ಮತ್ತ ಇವು ಎರಡು ಬಂದು ಅಂದ್ರೆ ಇವ್ರಿಗೆ ಕೊಟ್ಟ ನಾವೇನು ಉಪವಾಸ ಸಹಿದೈತೇನ?
ಹಿಂಗೆ ಹೇಳ್ತಾರ ನೋಡಿ, ಹಿಂಗೆ ಸುಳ್ಳು ಸುಳ್ಳು ಹೇಳ್ತಾರೆ ಮತ್ತೆ ಹೊಯ್ ಹಾಕಿದೆ ಮತ್ತೆ ಅವ
ಅದಕ್ಕ ಸುಳ್ಳು ಹೇಳಿನಿಲ್ಲ. ಏ ಮಾವ, ನನ್ನ ಕಡೆ ತಪ್ಪಾಗೈತಿ, ಹೋಳಿಗೆ ಸಲುವಾಗಿ ಹಿಂಗೆಲ್ಲ ಹೇಳಿದೆ ನನ್ನ.
ಬರೀ ಹೋಳಿಗೆ ಹೋಳಿಗೆ ಸಲ ಹಿಂಗೆ ಮಾಡಿದ್ರಿ ನಮ್ದು.
ಹೋಳಿಗೆ ಸದಾಗೆ ಸುಳ್ಳು ಹೇಳ್ಯಾನ, ನನ್ನ ಮಗಳು ಸತ್ತಾಳತ್ತೇಳಿ.
ಹಾ,
ನನ್ನ ಕಡೆ ತಪ್ಪಾಗೈತಿ, ಇನ್ನ 2 ದಿವಸ ನೀ ಇಲ್ಲಿ ವಸ್ತೀರ್, ನಾ ಬ್ಯಾಟಿ ಆಡಕ್ ಹೋಗಿ ಎರಡ ಮಲ ಬಡ್ಕೊಂಡು ಬರ್ತಾನ.
ಏನ್ ಮಲ ತರ್ತಿ? ಬರೀ ಮಲ ತರ್ತಿ.
ಮಲ ಬೇಡ, ಮಗಳ ಕರ್ಕೊಂಡು ಹೋಗ್ತೇವೆ ನಾವು, ಹೋಗ್ತೇವೆ.
ನಿನ್ ಮಗನು ಬೇಡ, ಏನು ಬೇಡ, ನನ್ನ ಮಗಳು ಕರ್ಕೊಂಡ್ ಹೋಗ್ತೇನೆ.
ಏ ಮಾವ, ನಿಮ್ಮ ಅತ್ತಿ ನಿಮ್ಮ ಕಾಲ ಬೀಳ್ತಾನ, ಹಂಗ ಬಾರಬೇಡ್ರಿ.
ಎಲ್ಲಿ ಕಾಲ ಬೀಳಬೇಡ,
ನನಗ ಯಾರ ಮಾವ ಇಲ್ಲ, ಅಪ್ಪ ಇಲ್ಲ. ಏ ಮಾವ ಅತ್ತಿ ನಿಮ್ಮ ಕಾಲ ಬೀಳ್ತಾನ. ಏ ಸುಂದ್ರಿ ಹೋಗಬೇಡ, ನನ್ನ ಬಿಟ್ಟು ಹೋಗಬೇಡ.
ನಡಿ ನಡಿ, ನಾಲ್ಕು ದಿನ.
ಏ ಸುಂದ್ರಿ, ಏ ನನ್ನ ಮಾತ ಕಾಲ ಬೀಳ್ತಾನ ಅತ್ತಿ, ನಿನ್ನ ಕಾಲ ಬೀಳ್ತಾನ, ನನ್ನ ಸುಂದರಿ ಕರ್ಕೊಂಡು
ಏ ಬ್ಯಾಡ ಬೇಡ, ಕಾಲು
ಏಪ ಬೇಡ ಬೇಡ, ಗಾಳಿ
ಹೋಗ್ಬೇಡ.
ಬೇಡ, ಒಟ್ಟ ಬೇಡ ಬೇಡ, ಒಟ್ಟ ಕಳ್ಸಲ್ಲ ನಾವು.
ಬೀಳ್ಬೇಡ, ನಮ್ಮ ಹುಡುಗಿನ ಹತ್ಕೊಡ್ತೀನಿ.
ಹೋಳಿಗೆ ಸಲುವಾಗಿ ನನ್ನ ಕೊಂದಿದ್ದಿ. ನಾನು ನಿಲ್ಲಂದ ನಮ್ಮ ಅವ್ವನ ಮನೆಗೆ ನಾನು ಹೋಗುತ್ತೇನೆ.
ಹಾ,
ನಡ್ದ ಬೇಡ ನೀ. ಇಂತ ಹಳ್ಯಾರ ಮನ್ಯಾಗ ಹೆಂಗ್ ನಿಂತಿದ್ದೆ ಅರ್ಧವ?
ಏ ಮಾವ ಕೈ ಮುಗಿತಾನ ಅತ್ತಿ, ಹಂಗ ಮಾಡಕ್ ಹೋಗ್ಬೇಡ್ರಿ, ಒಂಟಿ ಮಾಡಕ್ ಹೋಗ್ಬೇಡ್ರಿ, ನನಗೆ ತಪ್ಪಾಗೈತ್ ನನ್ನ ಕಡೆ. ಏ ಮಾವ ತಪ್ಪಾಗೈತ್ ನನ್ನ ಕಡೆ.
ಏ ಅಟ್ಟ ಪೈರ್ ಬೇಡ,
ಬೇಡ ಬೇಡಪ್ಪ, ಬೇಡ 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 ಬೇಡ.
ಏ ಮಾವ ಕಾಲ್ ಬೀಳ್ತ ನಿಮಗ.
ಇದೇನ್ ಜಗಳ ಏನಾಗೈತಿ?
ಏನು ಮಗ ಸುಳ್ಳು ಹೇಳಕ್ಕೆ ನಾ ಮಗಳು ಕೊಂದು ಕೂತಾನು, ಯಾರು ಮಾಡ್ಲಿ ನಾವ?
ಮಗಳ ಸತ್ತಾತ ಸುಳ್ಳು ಹೇಳ್ಯ ನಮಗ ಹೋಳಿಗೆ ತಿನ್ನೋ ಸಂಬಂಧ.
ಸುಳ್ಳು ಹೇಳ ಮಗಳು ಹೊಟ್ಟೆ ನಾವು ತವ್ರ ಮನೆಗೆ.
ಯಾನ ಒಂದ್ 20 ಸುಳ್ಳು ಹೇಳೋದಾಗತ್ತೆ ಮಗನೇ ಹೇಳ್ಕೊಂಡ್ ಹೊಂಟ್ರಿ. ನನ್ನ ಜಲಮ ಮ್ಯಾಗ ಮಗಳ ಜಲಮ ಮ್ಯಾಗ ನೀರ್ ಹಾಕ್ಬೇಕಂದರೆ ನೀವ
ಮತ್ತೆ ಯಾನ್ ಮಾಡುನು?
ಆಗ ನನ್ನ ಮಗಳು ಕೊಲ್ಲದೆ ಕೊಲ್ಲತಿ
ಕೊಲು ಹಾಕಿನು ಜೀವದಾರ್ಸೆ.
ಏನ ಪಾಪ ಅವ ಏನೋ ಒಂದ್ ಅಪ್ಪಿ ತಪ್ಪಿ ಅವಂಗ ಒಂದ್ ಸುಳ್ಳು ಹೇಳ್ಯಾನ ಅಂತ
ಸಾವ್ಕಾರ, ನಮ್ ಪಾಲಿನ ದೇವ್ರಾಗಿ ಬಂದ್ರಿ ನೀವ,
ಅತ್ತ ಸುಳ್ಳು ಸುಳ್ಳು ಹೇಳೋದು ಯಾರು ಹೇಳ್ತೀವಿ?
ನೀವರೇ ನ್ಯಾಯ ಬಗೆಹರಿಸ್ರಿ.
ಅಲ್ಲ. ಬಂಗಾರ ಅವ್ರವ್ರ ಆರಾಮದಾರಿನಿಲ್ಲ
ನೀವು ಬಂದು ನನ್ನ ಪಾಲಿನ ದೇವ್ರು ಬಂದಂಗ ಬಂದ್ರಿ. ಇಲ್ಕಂದ್ರ ನಮ್ಮ ಮಾವ ನಮ್ಮ ಅತ್ತಿ ನನ್ನ ಹೆಂಡತಿನ ಕರ್ಕೊಂಡ್ ಹೊಂಟಾರ್ರಿ, ನಾವ್ ನನ್ನ ಒಂಟಿ ಮಾಡಿ.
ಹಂಗಲ್ಲ ಪೆಸರ ಸಿಗಂಡ. ಅಲ್ಲಿ 5 ಕಿಲೋ ಬ್ಯಾಳಿ, 5 ಕಿಲೋ ಗಾಂಧೆಣ್ಣಿ, 5 ಕಿಲೋ ಹಿಟ್ಟ ಎಲ್ಲ ಕಟ್ಟಿಡ್ಸಿ ಬಂದಿದಿ. ಮತ್ತ ಅದನ್ನ ಒಯ್ಯಕ್ಕೂ ಬಂದಿಲ್ಲ ಯಾನಿಲ್ಲ. ಮತ್ತ ಅದ್ರಾಗ ಸುಳ್ಳು ಒಂದು ಹೇಳಿದಿ,
ಏ ಸಾವ್ಕಾರ ತಪ್ಪಾಗೈತ್ರಿ, ಇನ್ನೊಮ್ಮೆ ಸುಳ್ಳು ಹೇಳಂಗಿಲ್ಲ.
ತಪ್ಪು ಮಾಡಂಗ್ ಮಾಡಿದಿ. ಇನ್ನೊಂದ್ಸಲ ನೀ ಕೌಸ್ಗ ಮಲ ಬ್ಯಾಟಿ ಆಡೋದ್ ಬಿಟ್ಟ ಬಿಡ್ಬೇಕು ನೀ.
ಏ ಸಾವ್ಕಾರ, ನನ್ನ ಹೆಂಡತಿ ಇಲ್ಲೇ ಉಳಿತಾನ ಅಂದ್ರ ಇನ್ನು ಮುಂದೆ ನಿಮಗೆ ಆನೆ ಮಾಡಿ ಹೇಳ್ತೇನ್ರಿ, ಇನ್ನು ಒಟ್ಟೆ ಬ್ಯಾಟಿನ ಆಡಂಗಿಲ್ಲ, ಒಟ್ಟ ಮಾಡಂಗಿಲ್ಲ ಸಾವ್ಕಾರ.
ಇನ್ನು ಪ್ರಾಣಿ ಹಿಂಸೆ ಮಾಡಬೇಡ ನೀನ.
ಕರೆ ನನಗ ಬ್ಯಾಟಿ ಆಡೋದು ಬಿಟ್ಟು ಬೇರೆ ದಗದ ಬರಂಗಿಲ್ರಿ ನನಗ. ನೀವು ನಿಮ್ಮ ಅಂಗಡಿಯಾಗ ಕೆಲಸ ಕೊಡ್ತಾನ ಅಂದ್ರ ಬರ್ತಾನ.
ನನ್ನ ಕಿರಾಣಿ ಅಂಗಡಿಯಾಗ ಕೆಲ್ಸ ಅದಾವ, ನೀ ಅಲ್ಲೇ ಕೆಲ್ಸ ಮಾಡು, ಪ್ರಾಣಿ ಹಿಂಸೆ ಮಾಡ್ಬೇಡ, ಮಲ ಕೌಸ್ಗ ಹಿಡಿಯಕದ ಹೋಗ್ಬೇಡ ನೀನ್.
ಆಯ್ತ್ರಿ ಸಾವ್ಕಾರ, ಹಂಗ ಮಾಡ್ತೇನ್ರಿ.
ನೋಡಪ್ಪ ಪಾವನ್ಯ, ನೋಡುವ, ಇನ್ ಮುಂದ ಅವ ಗಂಡ ಹೆಂಡತಿ ಚಲೋ ಆಗಿರ್ತಾರ. ನಿಮ್ಮತ್ತ ನಾಳೆ ಜಗತ್ತ ಬರುತ್ತ ಶಿವ ನೀ ಬರ್ತೇನ?
ಇಲ್ಲ ಸಾವ್ಕಾರ, ಬರ್ತೇನ್ರಿ ಸಾವ್ಕಾರ, ಬರ್ತೇನ್ರಿ.
ಹಾ.
ಬಾರ ಸುಂದ್ರಿ, ಇನ್ನರಿ ಬಾ ಬಾ ಮಾವ.